ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಯಚೂರು ತಾಲೂಕಿನ ಜಾಲಿಬೆಂಚಿ ವಲಯದ ಎಫ್ ಎಲ್ ಎನ್ ಮೇಳ ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆ, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಕಾರ್ಯಾಲಯ, ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ರಾಯಚೂರು, ಅಜೀಂ ಪ್ರೇಮ್ಜಿ ಫೌಂಡೇಶನ್, ಜಾಲಿಬೆಂಚಿ ವಲಯ ಸಮೂಹ ಸಂಪನ್ಮೂಲ ಕೇಂದ್ರ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉಡಮಗಲ್ ಖಾನಾಪುರ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಒಂದು ದಿನದ ಎಫ್ ಎಲ್ ಎನ್ ಶೈಕ್ಷಣಿಕ ಬುನಾದಿ ಅನುಭವಗಳ ಅನಾವರಣ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಯಶಸ್ವಿಗೊಂಡಿತು. ಈ ಕಾರ್ಯಕ್ರಮವನ್ನು ಪ್ರಾರಂಭದಲ್ಲಿ ಭೂದಾನಿಗಳಾದ ವೆಂಕನಗೌಡರವರು ಉದ್ಘಾಟನೆಯನ್ನ ಮಾಡಿದರು. ನಂತರ ಜಾಲಿಬೆಂಚಿ ವಲಯದ ವ್ಯಾಪ್ತಿಯಲ್ಲಿ ಬರುವ ಹಲವಾರು ಶಾಲಾ ವಿದ್ಯಾರ್ಥಿಗಳು ವಿವಿಧ ವಿಷಯಗಳ ಕುರಿತು ಹಾಗೂ ಭಾಷೆಗಳ ಕುರಿತು ರಚನೆ ಮಾಡಿದ್ದ ತಯಾರಿಸಿದ್ದ ವಿಷಯಗಳ ಸ್ಟಾಲ್ಗಳನ್ನ ವೀಕ್ಷಣೆಯನ್ನ ಮಾಡಲಾಯಿತು. ಕಾರ್ಯಕ್ರಮದ ಉದ್ಘಾಟನೆ ನಂತರ ರೆಡ್ ಕ್ರಾಸ್ ಸಂಸ್ಥೆಯ ಶಿಕ್ಷಣ ವಿಭಾಗದ ಜಿಲ್ಲಾ ಸಂಚಾಲಕರಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡುತ್ತಾ, ಈ ಒಂದು ಮೇಳ ಶೈಕ್ಷಣಿಕ ಬುನಾದಿ ಅನುಭವಗಳ ಅನಾವರಣ ಎಫ್ ಎಲ್ ಎನ್ ವಿದ್ಯಾರ್ಥಿಗಳಲ್ಲಿರುವಂತಹ ಕ್ರಿಯಾಶೀಲತೆಯನ್ನ ಹೊರತರುವಂತದ್ದು ಮಹತ್ವದ ಮೇಳವಾಗಿದೆ. ನಮ್ಮ ವಲಯ ವ್ಯಾಪ್ತಿಯಲ್ಲಿ ಬರುವ ಹಲವಾರು ಶಾಲಾ ವಿದ್ಯಾರ್ಥಿಗಳು ಅಚ್ಚುಕಟ್ಟಾಗಿ ಶೈಕ್ಷಣಿಕ ಪಾಠೋಪಕರಣಗಳನ್ನ ಜೊತೆಗೆ ಹೊಸ ರೀತಿಯಲ್ಲಿ ವಿಷಯಗಳನ್ನ ತಮ್ಮ ಸ್ಟಾಲಿನಲ್ಲಿ ಅನಾವರಣ ಮಾಡಿದ್ದಾರೆ. ಇದನ್ನು ಮೆಚ್ಚಲೇಬೇಕು. ಈ ಒಂದು ಕಾರ್ಯಕ್ರಮವನ್ನ ಅಜೀಂ ಪ್ರೇಮ್ಜಿ ಅವರು ಅಚ್ಚುಕಟ್ಟಾಗಿ ಆಯೋಜನೆ ಮಾಡುವಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಜೊತೆಗೆ ಈ ಶಾಲೆಯ ಎಲ್ಲಾ ಶಿಕ್ಷಕರು ಮುಖ್ಯ ಗುರುಗಳ ಮಾರ್ಗದರ್ಶನದಲ್ಲಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮದ ಯಶಸ್ವಿಗೆ ಕಾರ್ಯನಿರ್ವಹಿಸಿದ್ದಾರೆ. ಎಂಡಿಎಂಎಸ್ಸಿ ಅಧ್ಯಕ್ಷರ ಸಹಕಾರ, ಸದಸ್ಯರ ಸಹಕಾರ ಜೊತೆಗೆ ವಲಯದ ವ್ಯಾಪ್ತಿಯಲ್ಲಿ ಬರುವಂತಹ ಶಿಕ್ಷಕರು ಬಹಳ ಆಸಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇಂದು ಈ ಶಾಲೆಯಲ್ಲಿ ವಿಶೇಷವಾಗಿ ಶೈಕ್ಷಣಿಕ ಹಬ್ಬದ ವಾತಾವರಣ ನಿರ್ಮಾಣ ಮಾಡುವಲ್ಲಿ ಪ್ರಮುಖ ಸಾಕ್ಷಿಯಾಗಿದೆ. ಹೊಸ ಯೋಜನೆಗಳು, ಹೊಸ ಚಿಂತನೆಗಳು, ಹೊಸ ಕಾರ್ಯಕ್ರಮಗಳು ಶಿಕ್ಷಣದ ಯೋಜನೆಗಳಿಗೆ ಪೂರಕವಾಗಿ ಇರುವುದರಿಂದ ವಿದ್ಯಾರ್ಥಿಗಳ ಕಲಿಕೆ ಮಟ್ಟ ಉತ್ತಮವಾಗುತ್ತದೆ ಎಂದು ಡಾಕ್ಟರ್ ದಂಡಪ್ಪ ಬಿರಾದಾರ್ ಹೇಳಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಸಿಆರ್ಪಿ ನೀಲಕಂಠರಾಯ ಅವರು ಈ ಮೇಳದ ಉದ್ದೇಶ, ಈ ಮೇಳದ ಗುರಿ ಜೊತೆಗೆ ಈ ಮೇಳದಿಂದ ವಿದ್ಯಾರ್ಥಿಗಳಿಗೆ ಅನುಕೂಲಗಳ ಕುರಿತು ಬಲ ಅರ್ಥಪೂರ್ಣವಾಗಿ ಮಾತನಾಡಿದರು. ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಗಳಾದ ಶಾಂತಪ್ಪ ಮತ್ತು ಶಾಲಾ ಶಿಕ್ಷಣ ಪ್ರೇಮಿ ಗ್ರಾಮದವರಾದ ನಾಗರಾಜ್ ಗೌಡರು ಇಂತಹ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ಅನುಕೂಲಗಳ ಕುರಿತು ಮಾತನಾಡಿದರು. ನಂತರ ಈ ಒಂದು ಮೇಳದಲ್ಲಿ ಭಾಗವಹಿಸಿದ ಶಾಲಾ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರವನ್ನ ನೀಡಿ ನೀಡಲಾಯಿತು. ಜೊತೆಗೆ ವೇದಿಕೆಯಲ್ಲಿ ನಾಗೇಂದ್ರ ರೆಡ್ಡಿ ದಳಪತಿ ಅಧ್ಯಕ್ಷತೆ ವಹಿಸಿದ್ದ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ನರಸಿಂಹಮೂರ್ತಿ, ಶಾಲಾ ಮುಖ್ಯ ಗುರುಗಳಾದ ಶ್ರೀಮತಿ ವೆಂಕಮ್ಮ ಮಮದಾಪುರ, ಶಾಲೆಯ ಮುಖ್ಯ ಗುರುರಾದ ರಂಗಪ್ಪ, ಎಸ್ಡಿಎಂಸಿ ಸದಸ್ಯರ ಬಸವರಾಜ್, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಪ್ರಮುಖರಾದ ಜ್ಞಾನೇಗೌಡ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಹಲವಾರು ಮಹನೀಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಬಿಆರ್ಪಿಗಳಾದ ಕೋದಂಡರೆಡ್ಡಿ ಮತ್ತು ಕಾಶಿನಾಥ್ ರವರು ಈ ಮೇಳದಲ್ಲಿ ಶೈಕ್ಷಣಿಕ ಸ್ಟಾಲ್ಗಳನ್ನು ವೀಕ್ಷಣೆ ಮಾಡಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಜಾಲಿಬೆಂಚಿ ವಲಯದ ವಿವಿಧ ಶಾಲಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಮತ್ತು ಉಡುಮಗಲ್ ಖಾನಾಪುರ ಪ್ರಾಥಮಿಕ ಶಾಲೆಯ ಶಿಕ್ಷಕ ವೃಂದದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳು ಪ್ರಾರ್ಥನೆ ಹೇಳಿದರು. ದೈಹಿಕ ಶಿಕ್ಷಣ ಶಿಕ್ಷಕರಾದ ಶಂಕರ್ ಅವರು ಸಂಕಲನ ಸ್ವಾಗತಿಸಿ ನಿರೂಪಣೆ ಮಾಡಿದರು.
ಶಿಕ್ಷಣ ತರಬೇತಿ ಸಂಸ್ಥೆ ಡೈಟ್ ಏರಮ್ಸ್ ರಾಯಚೂರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ ರಾಯಚೂರು ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುಡುಮಲ್ ಖಾನಾಪುರ್ ಹಾಗೂ ಜಾಲಿಬೆಂಚಿ ವಲಯದ ಸಮೂಹ ಸಂಪನ್ಮೂಲಗಳ ಸಂಯುಕ್ತ ಆಶ್ರಯದಲ್ಲಿ ಇಂದು ವಿಶೇಷವಾಗಿ ಎಫ್ ಎಲ್ ಎನ್ ಬಹಳ ಬಹುಶಃ ವಿಷಯಗಳ, ಜ್ಞಾನಗಳ, ಅನುಭವಗಳ, ವಿದ್ಯಾರ್ಥಿಗಳ ಪ್ರತಿಭೆಯನ್ನ ಹೊರಗೆ ತರುವಂತಹ ಕಾರ್ಯಕ್ರಮ ಎಫ್ ಎಲ್ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ನಾನು ಪ್ರಾರಂಭದಲ್ಲಿ ಬಂದೆ, ಬಂದಂತ ಸಂದರ್ಭದಲ್ಲಿ ನಾನು ಎಲ್ಲ ವೀಕ್ಷಣೆ ಮಾಡಿದೆ. ಯಾಕೆ ನಾನು ಪ್ರಾಥಮಿಕ ಶಾಲೆಯಿಂದ ಬಂದವನು. ನನಗೆ ಪ್ರಾಥಮಿಕ ಶಾಲಾ, ಆ ಶಾಲೆ, ಆ ವೃತ್ತಿಯ ಶಿಕ್ಷಕರು ಜೊತೆಗೆ ಮಕ್ಕಳಂದ್ರೆ ಅಚ್ಚುಮೆಚ್ಚು. ನಾನು ನೇರವಾಗಿ ಸರ್ ಕರೆದು ಒಳಗೆ ಹೋಗಲಿಲ್ಲ. ಆ ಎಲ್ಲ ಮಕ್ಕಳನ್ನು ಮಾಡಿದಂತ ಒಂದೊಂದು ಕನ್ನಡ ಆಗಿರಬಹುದು, ಗಣಿತ ಆಗಿರಬಹುದು, ಹೀಗೆ ಬೇರೆ ಬೇರೆ ವಿಷಯಗಳ ಆ ಎಲ್ಲ ಮಕ್ಕಳಿಗೆ ಮಾರ್ಗದರ್ಶನವನ್ನು ನೀಡಿ ಅತ್ಯಂತ ಅರ್ಥಪೂರ್ಣವಾಗಿ ತಮ್ಮ ಸ್ಟಾಲಲ್ಲಿ ಅನಾವರಣ ಮಾಡಿದಂತಹ ಮಾರ್ಗದರ್ಶಕ ಶಿಕ್ಷಕರಿಗೆ ಮತ್ತು ಮುಖ್ಯ ಗುರುಗಳಿಗೆ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ನಾನು ಸಲ್ಲಿಸ್ತಾ ಇದ್ದೇನೆ. ಇದನ್ನ ಎಂಟ್ರಿ ಆದಾಗ ಈ ಒಂದು ಸಭಾಂಗಣ ಹೆಂಗಿತ್ತಂದ್ರೆ, ಮದುವೆಯ ಮನೆಯಲ್ಲಿ ಮಂಟಪ ಹಾಕಿದಾಗ ಎಷ್ಟು ಆಕರ್ಷಣವಾಗಿತ್ತು ಅಷ್ಟೇ ಆಕರ್ಷಣವಾಗಿತ್ತು. ಸುಂದರ ಮತ್ತು ಅಚ್ಚುಕಟ್ಟಾಗಿ ಈ ಒಂದು ಮಂಟಪಕ್ಕೆ ಹಾಕಲು ಕಾರಣೀಕರ್ತರಾಗಿರುವಂತಹ ಅಜೀಂ ಪ್ರೇಮ್ಜಿ ಮುಖ್ಯಸ್ಥರಾದಂತಹ ನಾನೇಗೌಡರು ಸಹ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಮಕ್ಕಳು ಒಂದು ಮಮದಾಪುರ ಅಥವಾ ನ್ಯಾಯ ಮಕ್ಕಳಿಗೆ ನಾನು ಕೆಲವು ಪ್ರಶ್ನೆಗಳನ್ನ ಕೇಳಿದೆ. ಆ ಮಕ್ಕಳಿಗೆ ಪ್ರಶ್ನೆಯನ್ನ ಕೇಳಿದಾಗ ಆ ಮಕ್ಕಳು ಯಾವ ರೀತಿಯಾಗಿ ಉತ್ತರ ಕೊಟ್ರಂದ್ರೆ, ಹಂಚಿನ ಮೇಲೆ ಏನಾದ್ರೂ ಬಿಸಿ ವಸ್ತುವನ್ನು ಹಾಕಿದಾಗ ಹಂಗೆ ಚಟ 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 ಹೇಳುತ್ತೆ. ನನ್ನ ಪ್ರಶ್ನೆಗಳ ತಕ್ಷಣ ಉತ್ತರ ಕೊಟ್ಟರು. ನಿಜವಾಗಲೂ ಆ ಮಕ್ಕಳ ಜ್ಞಾನಕ್ಕೆ ಕಾರಣೀಕರ್ತರಾಗಿರುವಂತಹ ಶಿಕ್ಷಕ ಸಮೂಹಕ್ಕೆ ವಂದನೆ ಮತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಇದು ಬೇಕ್ರಿ, ಮಕ್ಕಳಲ್ಲಿ ಇದು ಬೇಕು. ಪ್ರಾಥಮಿಕ ಶಿಕ್ಷಣದಿಂದ ಮಕ್ಕಳಿಗೆ ಮಾತನಾಡುವ ಕಲೆ, ಭಾಷೆಯ ಕಲೆ, ವಾಕ್ಚಾತುರ್ಯದ ಕಲೆ ಇದು ಬೇಕು. ಈ ಕಾರ್ಯಕ್ರಮಗಳು ಈ ರೀತಿಯಾಗಿ ಮಾಡ್ತಾ ಇದ್ರೆ ಎಲ್ಲ ಕಲೆಗಳು ಕರಗತವಾಗಿ ಮಕ್ಕಳಲ್ಲಿ ಬರ್ತಾ ಇದೆ. ಬಹಳ ಸಂತೋಷ. ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಂತ ನರಸಿಂಹಮೂರ್ತಿ ಅವರು ಆಫೀಸ್ನಲ್ಲಿ ಕುಂತಾಗ ಹೇಳಿದ್ರು, ನಮ್ಮ ಮೇಡಮ್ ಅವರು ಈ ಶಾಲೆಗೆ ಬಂದ ಮೇಲೆ ಅತ್ಯಂತ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಾರ ನೋಡ್ರಿ, ನನಗೆ ಬಹಳ ಸಂತೋಷ ಆಗೈತೆ ಅಂತ ನರಸಿಂಹಮೂರ್ತಿ ಅವರು ಹೇಳಿದ್ರು. ಇದು ಇರ್ಬೇಕು. ಯಾಕಂತ ಕೇಳು, ಈ ಎಸ್ ಡಿ ಎಂ ಸಿ ಮತ್ತು ಶಿಕ್ಷಕರ ಮತ್ತು ಮುಖ್ಯ ಗುರುಗಳ ನಡುವೆ ಸಮನ್ವಯತೆ ಚೆನ್ನಾಗಿದ್ರೆ ಏನಾಗ್ತಂದ್ರೆ ಶಾಲೆ ನಿಧಾನವಾಗಿ ಎಲ್ಲ ಪ್ರಗತಿಗತಿಯಲ್ಲಿ ಚೆನ್ನಾಗಿ ಹೋಗ್ತಾ ಇದೆ. ಆ ಎರಡೂ ಸಮನ್ವಯತೆ ಮಧ್ಯದಲ್ಲಿ ಇವತ್ತ ವಿಶೇಷವಾಗಿ ಊಟಕ್ಕೆ ಬಡಿಸಿದ್ರು. ಕಟಕ್ ರೊಟ್ಟಿ, ಬದನೆಕಾಯಿ ಪಲ್ಯ, ಆ ಆ ಸ್ವೀಟು, ಅನ್ನ, ಸಾಂಬಾರು. ಆ ಮದುವೆಯ ಸಂದರ್ಭದಲ್ಲಿ ಯಾರು ಆ ಮನೆಯ ಮಾಲೀಕರು ಅಥವಾ ಮನೆಯ ಸಂಬಂಧಿಕರು ಯಾವ ರೀತಿಯಾಗಿ ಬಡಿಸ್ತಾರೆ, ಈ ಹುಡುಮಲ್ ಖಾನಾಪುರ ಗ್ರಾಮದ ಎಲ್ಲ ಶಾಲೆಯ ಶಿಕ್ಷಕಿಯರು ತಮ್ಮ ಅಮೃತ ಮನಸ್ಸಿನಿಂದ ಕೈಗಳಿಂದ ಊಟ ಬಡಿಸಿದ್ದಾರೆ. ನಿಜವಾಗ್ಲೂ ನಿಮಗೆ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ನಾನು ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ನಮ್ಮ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ಕೊಡುವಂತದ್ದು ಶಾಂತಪ್ಪನವರು. ಯಾಕೆ ಗ್ರಾಮ ಪಂಚಾಯತಿ ಬೇಕು. ಈ ಗ್ರಾಮ ಪಂಚಾಯತಿಯವರ ಸಹಕಾರದಿದ್ರೆ ಗ್ರಾಮದ ಎಲ್ಲ ಕಾರ್ಯಕ್ರಮ ಇರ್ತವೆ. ಅದಕ್ಕೆ ನಮ್ಮ ವಿಶೇಷವಾಗಿ ನಾಗರಾಜ ಗೌಡರು ಇದ್ದಾರೆ ಇಲ್ಲಿ. ನಾಗರಾಜ ಗೌಡರು ಅಂದ್ರೆ ಎಲ್ಲಾದ್ರೂ ಶೈಕ್ಷಣಿಕ ಕಾರ್ಯಕ್ರಮ ಇದ್ರೆ, ಮಕ್ಕಳ ಕಾರ್ಯಕ್ರಮ ಇದ್ರೆ ಬಹಳ ಸೋಇಚ್ಛೆಯಿಂದ ಬರ್ತಾ ಇದ್ರು. ಯಾಕಂದ್ರೆ ಅವರು ಒಂದು ಶಿಕ್ಷಣ ಪ್ರೇಮಿಗಳು. ಆ ಶಿಕ್ಷಣ ಪ್ರೇಮಿಯ ಹಿನ್ನೆಲೆಯಲ್ಲಿ ಇವತ್ತು ಆ ಭಾವನೆಯನ್ನು ರೂಢಿಸಿಕೊಂಡು ಇವತ್ತು ಪ್ರೌಢಶಾಲೆ ವಿಭಾಗದಲ್ಲಿ, ಪ್ರಾಥಮಿಕ ಶಾಲೆ ವಿಭಾಗದಲ್ಲಿ ಎಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬು ಕೆಲಸ ಮಾಡ್ತಾ ಇದ್ರೆ. ಇವತ್ತು ನರಸಿಂಹಮೂರ್ತಿ ಅವರು, ನನಗೆ ಅವರ ಮಗಳು ಎಂಟನೇ ಕ್ಲಾಸಿನಲ್ಲಿ ಓದ್ತಾ ಇದ್ದಾಳೆ. ಅವರು ಮಕ್ಕಳನ್ನ ಬಿಡುವಂತ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಶೈಕ್ಷಣಿಕವಾಗಿ ಚಿಂತನೆ ಮಾಡ್ತಾರೆ. ನೋಡಿ, ಒಬ್ಬ ಪಾಲಕನಾಗಿ ಶಿಕ್ಷಕರ ಸಂಗಡ ಶೈಕ್ಷಣಿಕವಾಗಿ ಚಿಂತನೆ ಮಾಡಬೇಕು, ಶಿಕ್ಷಣದ ಮಾತುಗಳು ಇರಬೇಕು, ಶಿಕ್ಷಣದ ಅನುಭವಗಳು ಹಂಚಿಕೊಳ್ಳಬೇಕು. ಅಂತ ಅಧ್ಯಕ್ಷರನ್ನ ನೀವು ಪಡೆದಿದ್ದೀರಿ. ನಿಜವಾಗಲೂ ಈ ಒಂದು ಶಾಲೆಗೆ ಧನ್ಯವಾದ ಮತ್ತು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಒಳ್ಳೆ ಸಿ ಆರ್ ಪಿ ಅವರು, ಸಿ ಆರ್ ಪಿ ಅವರು ಹೆಂಗಂದ್ರೆ ನೈಸ್, ಮುಗ್ಧ ಮನಸ್ಸಿನವರು, ಒಳ್ಳೆ ಮನಸ್ಸಿನವರು, ಯಾರಿಗೂ ಇಲ್ಲ. ಕೆಲಸ ಚೆನ್ನಾಗಿ ಆಗ್ಬೇಕು ಸರ್. ನಮ್ಮ ವಲಯದಲ್ಲಿ, ಜಾಲಿಬೆಂಚಿ ವಲಯದಲ್ಲಿ ಎಲ್ಲಾ ಶೈಕ್ಷಣಿಕ ಕಾರ್ಯಕ್ರಮಗಳು ಬಹಳ ಚೆನ್ನಾಗಿ ಆಗ್ಬೇಕಂದ್ರು. ಇವತ್ತ ಒಂದು ದಿನದ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಎಫ್ ಎಲ್ ಎನ್ ಮೇಳ ಆಗಿದೆ ಎನ್ನುವಂತ ಮಾತನ್ನು ಹೇಳುವುದರ ಮೂಲಕ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.